RSS ಏನು ಘನಕಾರ್ಯ ಮಾಡಿದೆ ಅಂತ. RSS ಮಾಡಿರೋ ಘನಕಾರ್ಯ ತಿಳ್ಕೊಳ್ಬೇಕಾದ್ರೆ ಬೀದಿಯಲ್ಲಿ ನಿಂತ್ಕೊಂಡು ಕೇಳಿದರೆ ನಿಮ್ಗೆ ಉತ್ತರ ಸಿಗಲ್ಲ. We love DSS, we love RSS. ಪ್ರಧಾನಮಂತ್ರಿ ಮೋದಿಯವರ ಮೇಲೆ ಈ ದೇಶ ಅಲ್ಲ, ಹೊರದೇಶವೂ ಸೇರಿ ಒಂದೇ ಒಂದು ಭ್ರಷ್ಟಾಚಾರದ ಆಪಾದನೆಯನ್ನು ಹೇಳಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಬೆಂಗಳೂರಿನಲ್ಲಿ ಇತ್ತೀಚೆಗೆ ಕಳೆದ ಒಂದು 10 ದಿವಸಗಳ ಹಿಂದೆ 100 ಜಾಗಗಳಲ್ಲಿ ಪಥಸಂಚಲನ ಆಯಿತು. ನಾನು ಯಾವತ್ತೂ RSSನಲ್ಲಿ ಭಾಗಿಯಾಯೇ ಆಗಿರಲಿಲ್ಲ. ನನಗೆ ಖುಷಿ ಆಯಿತು. ನಾನು ಹೋಗಿ ಸಮವಸ್ತ್ರ ಧರಿಸಿ ಶಿಡ್ಲಘಟ್ಟದಲ್ಲಿ ಪಥಸಂಚಲನದಲ್ಲಿ ನಾನು, ನನ್ನ ಮಗ ಭಾಗಿಯಾದ್ವಿ. ಯಾಕೆ ಅಂದರೆ ನನಗೆ ಪ್ರೇರೇಪಣೆ ಇದೆ. ಕಾಂಗ್ರೆಸ್ನ ಒಬ್ಬ ನಾಯಕರು ಕೇಳ್ತಿದ್ರು, ಬಡವರ ಮಕ್ಕಳನ್ನೆಲ್ಲ ತಗೊಂಡೋಗಿ ವೇಷ ಹಾಕಿಸ್ಬಿಡ್ತೀರಿ, ಅವ್ರ ಕೈಲಿ ದೊಣ್ಣೆ ಕೊಟ್ಟು ಬಿಡ್ತೀರಿ. ಬಾಬಾ ಸಾಹೇಬ್ರು ಹೇಳಿದ್ರು ಪೆನ್ನು ಕೊಡಿ ಅಂತ, ನೀವು ಎಷ್ಟು ಜನ ಮಕ್ಕಳನ್ನ ನೀವು ಹಾಕ್ಸಿದ್ದೀರಿ ಅಂತ ಕೇಳಿದ್ರು. ನಮ್ಮ ನಾಯಕರು, ನಮ್ಮ ರವಿಕುಮಾರ್ ಅವ್ರಿಗೆ ಮಕ್ಕಳಿಲ್ಲ. ಯಾವ ರವಿಕುಮಾರ್ ಅಲ್ಲ ಇಲ್ಲಿ ಕುಳಿತಿರೋರು, ನಮ್ಮ ಮುಖ್ಯ ಸಚೇತಕರು, ಅವ್ರು ಹಾಕ್ಸ್ಲಿಲ್ಲ ಅಷ್ಟೇ, ನಾನೇನು ಮಾಡಲಿ? ಬಟ್ ಎಲ್ಲ ಮಕ್ಕಳು ಅವರ ತಂದೆಯವರು ಅವರೆಲ್ಲ ಹೋದಾಗ ಅವರು ಹಾಕ್ತಾರೆ, ಹೋಗಿದ್ರು. ಕೇಳಿದ ವ್ಯಕ್ತಿಗೆ ಕಾಮನ್ ಸೆನ್ಸು ಸ್ವಲ್ಪ ಇರಬೇಕು. ಈ BJPನವ್ರ ಮಕ್ಕಳೆಲ್ಲ ನಿಮಗೆ ಗೊತ್ತಾ? ಅವ್ರ ಹೆಸರುಗಳು ಗೊತ್ತಾ? ಇವ್ರು ಯಾರ ಮಕ್ಕಳು ಅಂತ ನಿಮಗೆ ಗೊತ್ತಾಗತ್ತಾ? ಆದರೆ ಅವ್ರು ಹಾಕ್ಸ್ತಾರೆ. ಅದಕ್ಕೆ ನಾನೇನು ಮಾಡಿದೆ, ನನ್ನ ಮಗನಿಗೂ ಹಾಕ್ಸಿ ಅವ್ರಿಗೆ ಫೋಟೋ ಕಳಿಸ್ಬಿಟ್ಟೆ ಆ ಕಡೆ. ಹೋಗಪ್ಪ, ನನ್ನ ಮಗನಿಗೂ ಹಾಕ್ಸಿದ್ದೀನಿ ನೋಡ್ಕೊ ಹೋಗಿ ಅಂತ. ದೊಣ್ಣೆ ಕೊಟ್ಟಿದ್ದೀರಿ, ಯಾಕೆ ಪೆನ್ ಕೊಡಲಿಲ್ಲ ಅಂದರು. ಜನರಿಗೆ ದೊಣ್ಣೆನೂ ಬೇಕು, ಪೆನ್ನೂ ಬೇಕು. ದೊಣ್ಣೆ ಕೆಲಸ ದೊಣ್ಣೆ ಯಾವಾಗ ಮಾಡಬೇಕು ಅದೇ ಮಾಡುತ್ತೆ ಅದು. ಪೆನ್ ಕೆಲಸ ಯಾವಾಗ ಮಾಡಬೇಕು ಅದನ್ನು ಮಾಡ್ತದೆ. ಇದನ್ನು ಕೂಡ ಅವ್ರಿಗೆ ಹೇಳಬೇಕಾಗಿದೆ. 100 ಜಾಗದಲ್ಲಿ ಯಾವಾಗ ಪಥಸಂಚಲನ ಆಗೋಯ್ತು ಬೆಂಗಳೂರಿನಲ್ಲಿ, ಏನು ಮಾಡ್ಲಿಕ್ಕೆ ಕೆಲವರು ಅಂಡಿಗೆ ಬೆಂಕಿ ಬಿದ್ದು ಬಿಡ್ತು. ಬೆಂಕಿ ಬಿದ್ದರೆ ನಾವೇನು ಮಾಡ್ಲಪ್ಪ? ತಡ್ಕೊಳ್ಬೇಕ್ರಿ. ದೇಶ ದೊಡ್ಡದು, ದೇಶದಲ್ಲಿ ಅನೇಕರಿದ್ದಾರೆ. ಒಬ್ಬೊಬ್ಬರ ಚಿಂತನೆಗಳು ಒಂದು ರೀತಿ ಇರ್ತದೆ, ನಡವಳಿಕೆಗಳು ಒಂದು ರೀತಿ ಇರ್ತದೆ. ಪ್ರತಿಯೊಬ್ಬರಿಗೂ ಜೀವನ ಅಂತಕ್ಕಂಥದ್ದಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೋರಾಟ ಮಾಡಿದ್ದು ಹಿಂದುತ್ವದ ವಿರುದ್ಧ ಅಲ್ಲ, ಇರ್ತಕ್ಕಂಥ ನ್ಯೂನ್ಯತೆಗಳ ವಿರುದ್ಧ. ಹಿಂದುತ್ವವನ್ನು ಅವರು ವಿರೋಧಿಸಿಲ್ಲ. ನಾನು ಕೂಡ ಹಿಂದೂ, ನನ್ನನ್ನ ದೇವಾಲಯದ ಒಳಗಡೆ ಬಿಟ್ಕೊಳ್ಳಿ ಅಂತ ಕೇಳಿದರು. ತಪ್ಪೇನಿದೆ ಅದರಲ್ಲಿ? ಇವತ್ತು ಕೆಲವು ಕಡೆ ಇರಬಹುದು, ಅಂತ ಹೋರಾಟ ಇದ್ರೆ ಮಾಡ್ರಿ. ಅದಕ್ಕೆ ಹೇಳಿದೆ RSS ಏನು ಘನಕಾರ್ಯ ಮಾಡಿದೆ ಅಂತ. RSS ಮಾಡಿರೋ ಘನಕಾರ್ಯ ತಿಳ್ಕೊಳ್ಬೇಕಾದ್ರೆ ಬೀದಿಯಲ್ಲಿ ನಿಂತ್ಕೊಂಡು ಕೇಳಿದ್ರೆ ನಿಮ್ಗೆ ಉತ್ತರ ಸಿಗಲ್ಲ. ಬಾವಿಗಿಳಿದ್ರೇನೆ ಆಳ ಗೊತ್ತಾಗೋದು ಅಂತ ಹೇಳಿ ಗಾದೆ ಇದೆ ನಮ್ಮ ಹಳ್ಳಿ ಕಡೆ. ಮೊದಲು ಬಾರಯ್ಯ ಆಳ, ಬಾವಿಗಿಳಿ, ಆಳ ಗೊತ್ತಾಗತ್ತೆ. ಹಾಗೆ RSSನ ಕಾರ್ಯಕ್ರಮಗಳನ್ನು ನೀನು ತಿಳ್ಕೊಳ್ಬೇಕಾದ್ರೆ ಯಾವುದೇ ವ್ಯಕ್ತಿ ಬರಬೇಕು, ತಿಳ್ಕೊಳ್ಬೇಕು. ನಿನಗಿಷ್ಟ ಇದ್ದರೆ ಮಾಡು, ಇಲ್ಲಂತಂದ್ರೆ ಬಿಟ್ಬಿಡು. ಆದರೆ ಬೇರೆಯವರನ್ನ ಅದು ಯಾವುದೇ ಚಟುವಟಿಕೆ ಮಾಡೋರನ್ನ ವಿರೋಧಿಸ್ತಕ್ಕಂಥದ್ದು ಸರಿಯಾದ ಕ್ರಮ ಅಲ್ಲ. ಇವತ್ತು ಚಿತ್ತಾಪುರದಲ್ಲಿ ಒಂದು ನಡೆದಿದೆ, ಚಿತಾವಣೆ ನಡೆದಿದೆ. ಇದಕ್ಕೆ ಉತ್ತರ ಸಿಕ್ಕೇ ಸಿಗುತ್ತೆ. ನಾನು ಹೇಳಿದ್ದೇನೆ ನಿನ್ನೆ, DSSನ ಕೆಲವ್ರನ್ನೆಲ್ಲ ಎತ್ತಿ ಕಟ್ಟಿದ್ದಾರೆ. 50 ವರ್ಷಗಳ ಕಾಲ DSS ದಲಿತರ ಸಮಸ್ಯೆಗಳನ್ನು ಹಿಡ್ಕೊಂಡು ಈ ರಾಜ್ಯದಲ್ಲಿ ಹೋರಾಟ ಮಾಡ್ತಿದ್ದಾರೆ. ನಾವು ಅವ್ರನ್ನ ವಿರೋಧಿಸಿದ್ದೀವಾ? We love DSS, we love RSS. ನಾವು ಅದನ್ನು ಪ್ರೀತಿ ಮಾಡ್ತೇವೆ, DSS ಅನ್ನು ಪ್ರೀತಿ ಮಾಡ್ತೇವೆ. RSS ದೇಶಭಕ್ತಿಯನ್ನು ಹೇಳ್ಕೊಡ್ತದೆ, ದೇಶವನ್ನ ಸುಭದ್ರವಾಗಿಡ್ತಕ್ಕಂಥ ವಿಚಾರವನ್ನು ಮಾಡ್ತದೆ. ಆಪತ್ತು ಬಂದ್ರೆ ಈ ದೇಶಕ್ಕೆ ನಾವಿದ್ದೇವೆ ಅಂತಕ್ಕಂಥ ಒಂದು ಧೈರ್ಯ ಸ್ಥೈರ್ಯವನ್ನ ಜನರಿಗೆ ಕೊಡ್ತದೆ. ಅದರಿಂದ we love RSS. At the same time we love DSS. ಯಾಕೆ? ತಳ ಸಮುದಾಯಗಳ ಯಾರು ಬಡ ಜನರಿದ್ದಾರೆ, ಯಾರಿಗೆ ತೊಂದರೆ ಆಗಿದೆ, ಯಾವ ಸರ್ಕಾರಗಳು ಸವಲತ್ತುಗಳನ್ನು ಅವರಿಗೆ ತಲುಪಿಸ್ತಾ ಇಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯದಂತೆ ಯಾರು ನಡೀತಿಲ್ಲ ಅವರ ವಿರುದ್ಧವಾಗಿ ಹೋರಾಟ ಮಾಡ್ತದೆ. ಆ ತಳ ಸಮುದಾಯಗಳ ಜನರಿಗೆ ಭವಿಷ್ಯವನ್ನು ಕೊಡ್ತದೆ. ಅದರಿಂದ ಭಾರತೀಯ ಜನತಾ ಪಕ್ಷ ಇರ್ಬೋದು, RSS ಇರ್ಬೋದು, ಆ ಸಂಘಟನೆಗಳನ್ನು ಕೂಡ ನಾವು ಗೌರವಿಸ್ತೇವೆ. ಇದನ್ನು ಅರ್ಥ ಮಾಡಿಕೊಂಡು ನಾವೆಲ್ಲ ಈ ದೇಶ ಕಟ್ಟುವ ಕೆಲಸದಲ್ಲಿ ಎಲ್ಲ ಜನಾಂಗಗಳು ಧರ್ಮಗಳು ಕೂಡ ಸೇರಬೇಕು.
ಆದರೆ ಬಿಜೆಪಿ ಆಗಲಿ RSS ಅಲ್ಲಿ ಯಾರನ್ನ ವಿರೋಧಿಸ್ತದೆ ಅಂತಂದ್ರೆ ದೇಶದ್ರೋಹಿಗಳನ್ನ, ದೇಶವನ್ನ ಛಿದ್ರ ಮಾಡಬೇಕು ಅಂತಕ್ಕಂಥವರನ್ನ, ಭಯೋತ್ಪಾದಕರನ್ನ, ಅವರು ಯಾರೇ ಆಗಿದ್ರು ಕೂಡ ಅದು ವಿರೋಧಿಸ್ತದೆ. ಇದು ನಮಗೆ ಬೇಕಾಗಿರ್ತಕ್ಕಂಥದ್ದು ಇವತ್ತಿನ ದಿವಸ. ಆದ್ರಿಂದ ಅವ್ರು ಯಾರು ಏನೇ ಮಾಡಲಿ, ನಾವು ಭಾರತೀಯ ಜನತಾ ಪಕ್ಷ ರಾಜಕೀಯ ಮಾಡ್ತಕ್ಕಂಥವರೇ. ನಾವು ನಮಗೂ ಅಧಿಕಾರ ಬೇಕು. ಯಾಕೆ ಬೇಕು ಅಂತಂದ್ರೆ ಈ ದೇಶವನ್ನ ಸುಭದ್ರವಾಗಿ ಇಡಲಿಕ್ಕೆ ಬೇರೆ ಯಾವುದೇ ಪಕ್ಷಗಳು ಇಲ್ಲ. ಅದರಿಂದ ನಾವು ಇವತ್ತಿನ ದಿವಸ ಅಧಿಕಾರಕ್ಕೆ ಬರಬೇಕು. ಈ ದೇಶವನ್ನ, ರಾಜ್ಯವನ್ನ ಎಲ್ಲವನ್ನೂ ಕೂಡ ಸರಿದಾರಿಯಲ್ಲಿ ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಯಾವ ರೀತಿ ಅಂದ್ರೆ, ಹರೀಶ್ ಅವರು ಒಂದು ಮಾತು ಹೇಳಿದ್ರಲ್ಲ, ಇವತ್ತುವರೆಗೂ ಸುಲಿಗೆ ಬಿಟ್ಟರೆ ಕಾಂಗ್ರೆಸ್ ಏನೂ ಮಾಡಿಲ್ಲ. ಬೆಳಗ್ಗಿಂದ ಸಂಜೆವರೆಗೆ 10 ಭ್ರಷ್ಟಾಚಾರದ ಕೇಸುಗಳು ಹೊರಗಡೆ ಬರ್ತವೆ. ಅವ್ರು ಹೇಳಿದ್ರು, ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ದೇಶವನ್ನ ಈಗ 12ನೇ ವರ್ಷದಲ್ಲಿ ಆಡಳಿತ ಮಾಡ್ತಿದ್ದಾರೆ. ಅವರ ರಾಜಕೀಯ ಜೀವನ 25 ವರ್ಷಗಳು ತುಂಬಿದೆ. ಈಗ 25 ವರ್ಷಗಳ ಕಾಲ ಸತತವಾಗಿ ಆಡಳಿತದಲ್ಲಿ ಈ ಕರ್ನಾಟಕದಲ್ಲಿ ಯಾರು ಒಬ್ಬರೂ ಇರಲಿಲ್ಲ. 5 ವರ್ಷ ಇದ್ದರೆ ಸಾಕು, ಅವ್ರು ಹಾಗೆ ಪ್ಯಾಲೇಸ್ಗಳೇ ಕ್ರಿಯೇಟ್ ಆಗಿಬಿಡ್ತವೆ ಅವ್ರಿಗೆ. ಪ್ರಧಾನಮಂತ್ರಿ ಮೋದಿಯವರ ಮೇಲೆ ಈ ದೇಶ ಅಲ್ಲ, ಹೊರದೇಶವೂ ಸೇರಿ ಒಂದೇ ಒಂದು ಭ್ರಷ್ಟಾಚಾರದ ಅಪಾದನೆಯನ್ನು ಹೇಳಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಇದು ಮಾದರಿ ರಾಜಕಾರಣ ಅಂತಂದ್ರೆ ಇದು, ಭ್ರಷ್ಟಾಚಾರ ರಹಿತ ರಾಜಕಾರಣ ಅಂತಂದ್ರೆ ಇದು. ಇಂತಹ ತಳಹದಿಯನ್ನ ಭಾರತೀಯ ಜನತಾ ಪಕ್ಷ ಹಾಕಿಕೊಟ್ಟಿದೆ.